Hello everyone, welcome welcome welcome. ನಾನು ನಿಮ್ಮ ಪ್ರೀತಿಯ Chaithra R devadiga. ನನ್ನ ಲೈಫ್ನ ವ್ಲಾಗ್ಗೆ ಸ್ವಾಗತ ಮಾಡ್ತಾ ಇದ್ದೇನೆ. ನಾನು ಕುತ್ಯಾರಿ ಟೆಂಪಲ್ಗೆ ಊಟಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೇನೆ. ಫ್ರೆಂಡ್ ಕೂಡ ಬರ್ತಾಳೆ ಅಂತ ಹೇಳಿದ್ಲು, ಹಾಗಾಗಿ ಅಲ್ಲಿ ಮೀಟ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೇನೆ. ಅದಾದಮೇಲೆ ಒಳಗಡೆ ಹೋಗಿ ದೇವರ ದರ್ಶನವನ್ನೆಲ್ಲ ಮಾಡಿದೆ. ಗಣಪತಿ ದೇವರ ವಿಡಿಯೋವನ್ನು ಮಾತ್ರ ತೆಗೆದೆ. ಆ್ಯಂಡ್ ಪೂಜೆ ಕೂಡ ಸಿಕ್ತು. ಆ್ಯಂಡ್ ಎಲ್ಲ ಆದಮೇಲೆ ಊಟಕ್ಕೆ ಅಂತ ಹೇಳಿ ವೆಯ್ಟಿಂಗ್ ಮಾಡ್ತಾ ಇದ್ವಿ. ಆ್ಯಂಡ್ ಈ ಸರಿಯ ಜಾತ್ರೆ ತುಂಬ ಏನು ಅದ್ಧೂರಿಯಾಗಿ ಗ್ರ್ಯಾಂಡ್ ಆಗಿದೆ ಅಂತ ಹೇಳಿ ಅನಿಸ್ಲಿಲ್ಲ ನನಗೆ. ಆ್ಯಂಡ್ ಈ ಸರಿಯೇ ಅನಿಸುತ್ತೆ ದೇವಸ್ಥಾನಕ್ಕೆ ಇಷ್ಟು ಸರಿ ಹೋದದ್ದು ಅಂತ ಹೇಳಿದರೆ. ದೇವರ ದರ್ಶನ ಮಾಡಿ ಆದಮೇಲೆ ಸ್ವಲ್ಪ ಸುತ್ತ ಹಾಕ್ಕೊಂಡು ಸೆಲ್ಫಿ ವೀಡಿಯೋಸ್ಗಳನ್ನೆಲ್ಲ ತೆಕ್ಕೊಂಡು ಅದಾದಮೇಲೆ ಊಟ ಮಾಡಿ ಸೀದಾ ಅಮ್ಮನಲ್ಲಿಗೆ ಹೋಗಿ ಅಲ್ಲಿಂದ ಹಣವನ್ನು ಪಡೆದು ಏನಾದರೂ ಇಷ್ಟ ಆದರೆ ಪರ್ಚೇಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಆ್ಯಂಡ್ ತಿರ್ಗ್ಲಿಕ್ಕೆ ಹೋದೆ, ಎಲ್ಲ ಅಂಗಡಿಗಳು ಖಾಲಿ ಖಾಲಿ ಇದ್ವು. ಆ್ಯಂಡ್ ಹೂವಿನ ಗಿಡ ಅಂತೂ ನನಗೆ ತುಂಬಾ ಇಷ್ಟ, ಬಟ್ ತಗೊಳ್ಳಿಕ್ಕೆ ಹೋಗಲಿಲ್ಲ, ಅದನ್ನು ಹಿಡ್ಕೊಂಡು ಹೋಗೋದು ಯಾರು ಅಂತ ಹೇಳಿ. ಆ್ಯಂಡ್ ಅಲ್ಲಿ ಮೂರ್ನಾಲ್ಕು ಅಂಗಡಿಗಳು ಮಾತ್ರ ಇದ್ವು. ಆ್ಯಂಡ್ ನಾನು ರಬ್ಬರ್ ಬ್ಯಾಂಡನ್ನು ಪರ್ಚೇಸ್ ಮಾಡಿದೆ, ನನಗಿಷ್ಟ ಆಯಿತು. ಆ್ಯಂಡ್ ಪರ್ಪಲ್ ನನ್ನ ಫೇವ್ರೆಟ್ ಕಲರಾದ ಪರ್ಪಲ್ ಕಲರಿದ್ದು ಆ್ಯಂಡ್ ಪಿಂಕ್ ಕಲರಿದ್ದು ಆ್ಯಂಡ್ ನೀಲಿ ಕಲರಿದ್ದು ರಬ್ಬರ್ ಬ್ಯಾಂಡ್ ಅಂತ ತಗೊಂಡೆ. ಹಾಗೆ ಇನ್ನೂ ಎರಡು ಡಿಫ್ರೆಂಟ್ ಆದ ವೆರೈಟಿಯ ರಬ್ಬರ್ ಬ್ಯಾಂಡ್ ತಗೊಂಡೆ.
ಸಂಜೆಯ
ಚಹಾದ ಜೊತೆಗೆ ಪಪ್ಸನ್ನು ಸವಿದ್ವಿ. ಸಂಜೆ ಹಾಗೆ ಹೀಗೆ ಅಂತ ಹೇಳಿ ಕಳೆದೋಯ್ತು. ಅದಾದಮೇಲೆ ರಾತ್ರಿಯ ಟೈಮನ್ನು ಹೇಗೆ ಸ್ಪೆಂಡ್ ಮಾಡೋದಂತ ಹೇಳಿ ಯೋಚನೆ ಮಾಡ್ತಾ ಇದ್ವಿ. ಅದಾದಮೇಲೆ ಫ್ರೆಂಡ್ ಮತ್ತು ನಾನು ತಿರುಗಾಡೋಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಮಾರಿಗುಡಿಯ ಹಿಂದಿನ ಬೆಳ್ತಂಗಡಿ ಸಂಭ್ರಮ ಎನ್ನುವ ಫಂಕ್ಷನಿಗೆ ಹೋದ್ವಿ. ಅಲ್ಲಿ ನೋಡಿದರೆ ಸಾಂಗ್ಗಳು ಆಗ್ತಾ ಇತ್ತು. ಆ್ಯಂಡ್ ತುಂಬ ಜನನೂ ತುಂಬ ಜನನೂ ಇರಬಾರ್ದು, ಹಾಗೆ ಕಡಿಮೆ ಜನನೂ ಇರಬಾರ್ದು.
ಇರಲಿಲ್ಲ.
ಮಿನಿಮಮ್ ಆಗಿ ಸ್ವಲ್ಪ ಜನ ಇದ್ದರೆ ನೋಡೋಕ್ಕೂ ಖುಷಿಯಾಗುತ್ತೆ ಅಲ್ವಾ. ಆ್ಯಂಡ್ ಅಲ್ಲಿ ಒಂದು ರೌಂಡ್ ಸುತ್ತಾಡಿ ಮಧ್ಯಾಹ್ನ ನೋಡಿದ ಪ್ಲೇಸನ್ನೇ ಸುತ್ತಿ ಅದಾದಮೇಲೆ ಟೆಂಪಲಿಗೆ ಹೋದ್ವಿ. ಟೆಂಪಲಿಗೆ ಹೋಗಿ ದರ್ಶನ ಮಾಡಿ ಅದಾದಮೇಲೆ ಸೀದಾ ಫಂಕ್ಷನ್ ನೋಡಲಿಕ್ಕೆ ಕೂತ್ವಿ. ಆ್ಯಂಡ್ ಊಟಕ್ಕೂ ಹೋದ್ವಿ. ಊಟವನ್ನೆಲ್ಲ ಮಾಡಿ ಆದಮೇಲೆ ರಿಕ್ಷಾದಲ್ಲಿ ಮನೆಗೆ ಬಂದ್ವಿ. ಈ ಲೈಟಿಂಗ್ಗಳಂತೂ ತುಂಬಾ ಇಷ್ಟ ಆಯಿತು ನನಗೆ. ಆ್ಯಂಡ್ ಮಾರನೇ ದಿನ ಬೆಳಿಗ್ಗೆ ನಾವು ಜಸ್ಟ್ ಸುತ್ತಮುತ್ತಲಿನ ಪ್ರದೇಶವನ್ನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ, ಅಂದರೆ ಟೈಮ್ ಪಾಸ್ ಮಾಡ್ತಾಯಿದ್ವಿ ಅಂತ ಅರ್ಥ. ಅದಾದಮೇಲೆ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಮೊದಲು ಗೂಗಲ್ ಮ್ಯಾಪ್ನಲ್ಲಿ ಪ್ಲೇಸ್ಗಳನ್ನು ಸರ್ಚ್ ಮಾಡಿದೆ, ಯಾವುದಕ್ಕೂ ಹೋಗುವುದಕ್ಕೂ ಇಷ್ಟ ಆಗದೆ ಲಾಸ್ಟಿಗೆ ಧರ್ಮಸ್ಥಳಕ್ಕೆ ಹೋಗಿ ಬರೋಣ, ಪಾರ್ಕ್ ಎಲ್ಲ ಸುತ್ತಿ ಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ದೇವರ ದರ್ಶನ ಮಾಡಲಿಕ್ಕಂತ ಹೋದರೂ ಕೂಡ ಫಸ್ಟಿಗೆ ಊಟವನ್ನು ಸ್ವೀಕರಿಸಿ ಸೀದಾ ಪಾರ್ಕಿಗೇನೆ ಹೋಗಿದ್ವಿ. ಆ್ಯಂಡ್ ಅಷ್ಟೊತ್ತಿಗಾಗಲೇ ಹನ್ನೆರಡೂವರೆ ಆಗಿತ್ತು. ಹನ್ನೆರಡೂವರೆಗೆ ಊಟ ಮುಗಿಸಿ ಅದಾದಮೇಲೆ ಪಾರ್ಕ್ ಸುತ್ತಾಡ್ಲಿಕ್ಕಂತ ಹೋದ್ವಿ. ನಾನು ಹೋದ ಸರಿ ಫ್ಯಾಮಿಲಿಯೊಟ್ಟಿಗೆ ಹೋಗಿದ್ದಾಗ ನಿಮಗೆ ಪಾರ್ಕ್ ತೋರಿಸಿದ್ದೇನೆ, ಅದು ವೀಡಿಯೋಸ್ ಕ್ಲಿಯರ್ ಇರಲಿಲ್ಲ. ಆ್ಯಂಡ್ ಇದು ಸ್ವಲ್ಪ ಕ್ಲಿಯರ್ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೇನೆ. ನನಗೆ ಮೀನುಗಳನ್ನು ನೋಡ್ತಾ ಇದ್ದರೆ ನೋಡ್ತಾನೆ ಇರುವ ಅಂತ ಹೇಳಿ ಅನಿಸ್ತಿತ್ತು. ಕಲರ್ ತುಂಬಾ ಖುಷಿ ಆಗ್ತದೆ ನೋಡೋಕ್ಕೆ. ಆ್ಯಂಡ್ ಪ್ರಾಣಿಗಳ ಜೊತೆ ಟೈಮ್ ಪಾಸ್ ಮಾಡಿದರೆ ಅದರ ಫೀಲೇ ಬೇರೆ. ಪ್ರಾಣಿ ಪ್ರಿಯರಿಗೆ ಅದಂತೂ ಗೊತ್ತೇ ಇರ್ತದೆ ಬಿಡಿ. ಆ್ಯಂಡ್ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಥಿಂಗ್ಸ್ಗಳನ್ನೆಲ್ಲ ನೋಡಿಕೊಂಡು ಖುಷಿ ಪಡ್ತಾ ಇದ್ದೆ. ಆ್ಯಂಡ್ ಮೀನುಗಳನ್ನು ನೋಡಿ ನನಗೆ ಮನಸ್ಸೇ ಬರ್ತಾ ಇರಲಿಲ್ಲ ಬರಲಿಕ್ಕೆ. ಆ್ಯಂಡ್ ಆ ರಾಧಾಕೃಷ್ಣದು ಸ್ಟ್ಯಾಚ್ಯೂ ಇದೆಯಲ್ಲ, ನನಗೆ ತುಂಬಾ ಇಷ್ಟ ಆಯಿತು. ಏನಿಲ್ಲ ಅಂದರೂ ಈ ರೀತಿಯಾಗಿ ಮೀನುಗಳೊಟ್ಟಿಗೆ ಟೈಮ್ ಪಾಸ್ ಮಾಡಲಿಕ್ಕೆ ಆಗಬೇಕು, ಆ ರೀತಿಯ ಸಿಚುವೇಶನ್ ಇದ್ದರೆ ನನಗೆ ಖುಷಿ ಆಗ್ತದೆ. ಆ್ಯಂಡ್ ತುಂಬ ತಿರುಗಾಡಿ ಆದಮೇಲೆ ಒಂದು ಸರಿಸುಮಾರು ಮೂರು ಹತ್ತಕ್ಕೆ ಅಮ್ಮನ ಆಫೀಸಿಗೆ ಹೋದ್ವಿ. ಬಸ್ಸಲ್ಲಿ ಹೋಗಿ ಹೋಗುವಾಗ ಸರಿ ಆಯಿತು ಟೈಮ್. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಹೊತ್ತು ಕೂತು ಕಾಲ ಕಳೆದ್ವಿ. ಅದಾದಮೇಲೆ ಅಮ್ಮನೊಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ಬಂದು ಮತ್ತೆ ತಯಾರಾಗಿ ಹೋದ್ವಿ. ಹೋದ ಸರಿಯ ವಿಡಿಯೋವನ್ನು ನೀವು ಅಬ್ಸರ್ವ್ ಮಾಡಿದರೆ ಗೊತ್ತಿರಬಹುದು, ಈ ರೀತಿಯಾಗಿ ಒಂದು Video ತೆಗೆದಿದ್ದೆ. ಧರ್ಮಸ್ಥಳದ ಊಟವನ್ನು ಸ್ವೀಕರಿಸುವಾಗ ಆ್ಯಂಡ್ ಅದರ ರುಚಿಯನ್ನು ನೆನಪು ಮಾಡಿಕೊಳ್ಳುವಾಗ ನನಗೆ ಶೃಂಗೇರಿಯ ಊಟವೇ ನೆನಪಾಗ್ತದೆ. ಇದು ದೊಡ್ಡ ಜಾತ್ರೆಯಾಗಿದ್ದ ಕಾರಣ ಅಂಗಡಿಗಳೆಲ್ಲ ಬಂದಿತ್ತು. ಹಾಗಾಗಿ ನಾವು ಮೊದಲಿಗೆ ಅಂಗಡಿ ತಿರ್ಗೋಕೆ ಸ್ಟಾರ್ಟ್ ಮಾಡಿದ್ವಿ. ಅದಾದ ಮೇಲೆ ಮಾರಿಗುಡಿಗೆ ಹೋಗಿದ್ವಿ. ಬಾಗಿಲು ಕೂಡ ತೆಗೆದಿತ್ತು, ಮಂಗಳವಾರ ಆಗಿತ್ತಲ್ಲ ಆದ ಕಾರಣ. ಆ್ಯಂಡ್ ಅದಾದಮೇಲೆ ಸ್ವೀಟ್ ಕಾರ್ನ್, ನನ್ನ ಫೇವ್ರೆಟ್ ಸ್ವೀಟ್ ಕಾರ್ನನ್ನು ಸವಿತಾ ಪ್ರೋಗ್ರಾಮನ್ನು ನೋಡ್ತಾ ಕೂತ್ವಿ. ಅದಾದಮೇಲೆ ಈ ಕಡೆ ಬರುವಾಗ ಗೋಬಿ ಮಂಚೂರಿಯನ್ ತಿನ್ನೋಣ ಅಂತ ಹೇಳಿ ಅನಿಸ್ತು. ಹಾಗಾಗಿ ಗೋಬಿ ಮಂಚೂರಿಯನ್ನು ತಿಂದ್ವಿ. ನಾನು ಈ ಜಾತ್ರೆಗೆ ಅನಿಸುತ್ತೆ ಈ ಆಟ ಸಾಮಾನುಗಳ ಕಡೆ ಜಾಸ್ತಿ ಹೋದದ್ದು, ಹೆಚ್ಚು ಆಕರ್ಷಣೆಗೊಂಡದ್ದು ಅಂತ ಹೇಳಿದರೆ. ಆ್ಯಂಡ್ ಎಲ್ಲ ಪ್ರಾಡಕ್ಟ್ಗಳನ್ನು ನೋಡ್ತಾ ಇದ್ದೆ. ಆ ಕಲರ್ಫುಲ್ ಪ್ರಾಡಕ್ಟ್ಗಳನ್ನು ನೋಡ್ತಾ ಇದ್ದರೆ ನನಗೆ ಖುಷಿ ಆಗ್ತಾ ಇತ್ತು. ಈ ಸರಿ ಜುವೆಲರಿ ಶಾಪ್ಗಳಿಗೆ ಹೋದದ್ದೇ ಕಮ್ಮಿ, ನೋಡಿದರೂ ದೂರದಿಂದ ನೋಡಿ ಬರ್ತಾ ಇದ್ದೆ. ಯಾಕಂದರೆ ಈಗಾಗಲೇ ಕಲೆಕ್ಟ್ ಮಾಡಿದ್ದು ತುಂಬಾ ಇದೆ. ಆ್ಯಂಡ್ ನಾನು ಚಿನ್ನದೇ ಕಿವಿದು ಹಾಕೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೇನಲ್ಲ, ಈಗ ಕಲೆಕ್ಟ್ ಆದ ಕಿವಿದು ಒಮ್ಮೆ ಹಾಳಾಗಿ ಹೋಗುವವರೆಗೆ ಅದನ್ನೇ ಯೂಸ್ ಮಾಡುವ, ಬೇರೆ ಯಾವುದಕ್ಕೂ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅಂದ್ಕೊಂಡೆ. ಇದ್ದದ್ರಲ್ಲಿ ಹಾಗೆ ಸಿಕ್ಕಿದ್ರಲ್ಲಿ ಖುಷಿ ಪಡೋದು, ತೃಪ್ತಿ ಪಡೋದು ಮುಖ್ಯ ಅಂತ ಹೇಳಿ ನನಗನ್ನಿಸ್ತು. ಆ್ಯಂಡ್ ಕುತ್ಯಾರು ಟೆಂಪಲಿಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹೋದ್ವಿ. ಒಂಬತ್ತರಿಂದ ಒಂಬತ್ತುವರೆವರೆಗೆ ಲೈನಲ್ಲಿ ನಿಲ್ಲೋದೇ ಆಯಿತು. ದೇವರ ದರ್ಶನ ಎಲ್ಲ ಮಾಡಿ ಆದಮೇಲೆ ಊಟ ಮಾಡೋಣ ಅಂತ ಹೇಳಿ ಹೋದ್ವಿ. ಬಟ್ ಅಲ್ಲಿಯ ಜನ ನೋಡಿ ಸಾಕಾಯ್ತು. ನನಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ನನ್ನ ಅಮ್ಮ ಇದನ್ನು ತಂದದ್ದು ನನಗೆ ತುಂಬ ಖುಷಿ ಆಯಿತು.
ಆ್ಯಂಡ್ ಯಾ, ನನಗೆ ನಿಮ್ಮ ಜೊತೆಗೆ ತುಂಬ ಮೆಮೊರಿಯನ್ನು ಹಂಚ್ಕೊಳ್ಳಿಕ್ಕಿದೆ. ಅಂದರೆ Video ಮಾತ್ರ ಕಮ್ಮಿ ಆಯಿತು, ಹಾಗಾಗಿ ವಾಯ್ಸ್ ಓವರ್ ಕೊಡಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಹಾಗಾಗಿ ಬೇರೆಯೇ ಸಪ್ರೇಟಾಗಿ Video ಮಾಡ್ತಾ ಇದ್ದೇನೆ.
ಆ್ಯಂಡ್ ಯಾ, ಫ್ರೆಂಡ್ ಮನೆಗೆ ಬಂದಿದ್ಲು. ಸೊ ಟೆಂಪಲಿಂದ ನಾವು ಸೀದಾ ಮನೆಗೆ ಬಂದ್ವಿ. ಆ್ಯಂಡ್ ತಿರುಗಾಡಲಿಕ್ಕೆ ಕೂಡ ಆಯಿತು ನನಗೆ ಅವಳ ಜೊತೆಗೆ ಹೋಗಿ. ಆ್ಯಂಡ್ ಈ ಸರಿಯ ಜಾತ್ರೆಯಲ್ಲೇ ಅನಿಸುತ್ತೆ ಸ್ವಲ್ಪ ದೇವಸ್ಥಾನಕ್ಕೆ ಜಾಸ್ತಿ ಹೋದದಂತ ಹೇಳಿದರೆ, ಇಲ್ಲಾಂದರೆ ಒಂದು ಸಾರಿ ಹೋಗ್ಬೋದು ಒಮ್ಮೆ ಜಾತ್ರೆಗೆ ಅಂತ ಹೇಳಿ. ಅಂದರೆ ಈ ಸಾರಿ ಬೆಳಿಗ್ಗೆ ಒಮ್ಮೆ, ಅಂದರೆ ಊಟಕ್ಕೊಮ್ಮೆ, ಆ್ಯಂಡ್ ಸಂಜೆ ಒಮ್ಮೆ, ಅದಾದಮೇಲೆ ಮಾರನೇ ದಿನ ಕೂಡ ಹಾಗೆಯೇ ಸಂಜೆ ಹೋಗಲಿಕ್ಕೆ ಸಿಕ್ತು. ಆ್ಯಂಡ್ ತುಂಬಾ ಟೈಮ್ ಪಾಸ್ ಮಾಡಲಿಕ್ಕಾಯಿತು. ನನಗೆ ಲೈಟಿಂಗ್ಗಳು, ಕಲರ್ಫುಲ್ ಥಿಂಗ್ಸ್ಗಳನ್ನು ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತದೆ. ಆ್ಯಂಡ್ ಮೈಂಡ್ ಫ್ರೆಶ್ ಕೂಡ ಆಯಿತು. ಮೊನ್ನೆಯಿಂದ ರಜೆನೇ ಇತ್ತಲ್ವಾ, ಅಂದರೆ ಒಂದು ತಿಂಗಳಾಗ್ತಾ ಬಂತು, ಟ್ವೆಂಟಿ ಫೈವಿಂದ ಟ್ವೆಂಟಿ ಫೈವ್ವರೆಗೆ, ಅಂದರೆ ಜನವರಿ ಟ್ವೆಂಟಿ ಫೈವಿಂದ ಫೆಬ್ರವರಿ ಟ್ವೆಂಟಿ ಫೈವ್ವರೆಗೆ ಫುಲ್ ರಜೆಯಲ್ಲೇ ಇದ್ದೆ ಅಲ್ಲ. ಹಾಗಾಗಿ ಎಷ್ಟು ಅಂತ ಮೂವಿ ನೋಡ್ಬೋದು. ಆ್ಯಂಡ್ ಮನೆಯಲ್ಲಿ ಎಷ್ಟೇ ಇದ್ದರೂ ಬೋರ್ ಆಗೇ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್ ಜೊತೆ ಕಾಲ ಕಳೆಯೋದು ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳಬಹುದು. ಆ್ಯಂಡ್ ಮೇಯ್ನಾಗಿ ನಾನು ಏನು ಹೇಳೋಕ್ಕೆ ಬಂದೆ ಅಂತ ಹೇಳಿದರೆ,
ಇದೊಂದನ್ನು ತಗೊಂಡೆ, ನಂಗೆ ಇಷ್ಟ ಆಯಿತು. ಕೃಷ್ಣಂಗೆ ಏನಾದರೂ ಫೋಟೋ ತಗೊಳ್ಬೇಕಂತ ಹೇಳಿ ಮೊದಲೇ ಪ್ಲ್ಯಾನ್ ಮಾಡಿದ್ದೆ. ಆ್ಯಂಡ್ ಫೈನಲಾಗಿ ಇದು ಓಕೆ ಅಂತ ಅನ್ನಿಸ್ತು. ಇನ್ನೊಂದಿತ್ತು ರಾಮ ಮತ್ತು ಶಬರಿದ್ದು, ಅದಂತೂ ತುಂಬ ಕ್ಯೂಟ್ ಇತ್ತು. ಬಟ್ ಸೈಡಲ್ಲಿ ಸ್ವಲ್ಪ ಹರಿದು ಹೋದಾಗಿತ್ತು, ಹಾಗಾಗಿ ಅದನ್ನು ಪರ್ಚೇಸ್ ಮಾಡಲಿಲ್ಲ. ತಗೊಳ್ಳುವಾಗ ಹೇಗಿದ್ದರೂ ನೀಟಾಗಿದೆ, ತಗೊಳ್ಬೇಕಲ್ಲ, ಹಾಗಾಗಿ ಇದನ್ನು ತಗೊಂಡೆ.
ಆ್ಯಂಡ್ I hope ಈ Video ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೇನೆ. ತುಂಬಾ ಲೆಂತಿ Video ಆಯಿತು, ಬಟ್ ಓಕೆ. ಈ ಸರಿಯ ಜಾತ್ರೆಯ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಏನಾದರೂ ಸ್ಪೆಷಲ್ ಡೇ ಯಾವತ್ತು Vlog ಮಾಡ್ತೇನೆ. Thank you for watching friend. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Take care.